ದಂತಕಥೆಯ ಪ್ರಕಾರ, ಒಂದು ದಿನ ಹನುಮಂತನು ಪ್ರಭು ರಾಮ ಮತ್ತು ಸೀತಾಮಾತೆಯನ್ನು ಭೇಟಿಯಾಗಲೆಂದು ಅರಮನೆಗೆ ಬಂದಿದ್ದನು. ಆಗ ಸೀತಾಮಾತೆಯು ತನ್ನ ಹಣೆಯ ಮೇಲೆ ಕಿತ್ತಳೆ ಬಣ್ಣದ ಸಿಂಧೂರ ಹಚ್ಚಿಕೊಳ್ಳುವುದನ್ನು ನೋಡಿದನು. ನಂತರ ಕುತೂಹಲದಿಂದ ಸೀತಾಮಾತೆಯ ಹತ್ತಿರ ಹೋಗಿ, ಇದನ್ನು ನೀವು ಏಕೆ ಹಚ್ಚಿಕೊಳ್ಳುತ್ತಿದ್ದೀರಿ ಎಂದು ಕೇಳಿದನು. ಆಗ ಸೀತಾಮಾತೆಯು ತನ್ನ ಪತಿ ರಾಮನ ದೀರ್ಘಾಯುಷ್ಯಕ್ಕಾಗಿ ಹಚ್ಚಿಕೊಳ್ಳುತ್ತಿದ್ದೇನೆ ಎಂದು ಉತ್ತರಿಸಿದಳು. ಇದನ್ನು ಕೇಳಿದ ಹನುಮಂತನು, ಸೀತೆಯ ಹಣೆಯ ಮೇಲಿನ ಒಂದು ಸಣ್ಣ ಚುಕ್ಕಿ ಸಿಂಧೂರವು ನನ್ನ ಪ್ರಭು ರಾಮನಿಗೆ ದೀರ್ಘಾಯುಷ್ಯವನ್ನು ನೀಡಬಹುದಾದರೆ, ಇಡೀ ದೇಹವನ್ನೇ ಸಿಂಧೂರದಲ್ಲಿ ಅದ್ದಿ ಹಾಕಿದರೆ ರಾಮನಿಗೆ ಎಷ್ಟು ಒಳಿತಾಗಬಹುದು ಎಂದು ಯೋಚಿಸಿ ತನ್ನ ದೇಹದಾದ್ಯಂತ ಸಿಂಧೂರವನ್ನು ಹಚ್ಚಿಕೊಂಡನು. ಹನುಮಂತನ ಈ ವಿಶೇಷ ಭಕ್ತಿಯನ್ನು ಕಂಡು ರಾಮನು ಸಂತೋಷಪಟ್ಟನು ಮತ್ತು ಹನುಮಂತನನ್ನು ಸಿಂಧೂರದಿಂದ ಪೂಜಿಸುವವರಿಗೆ ರಾಮನ ಆಶೀರ್ವಾದ ಮತ್ತು ಅನುಗ್ರಹ ಸಿಗುವಂತೆ ವರ ನೀಡಿದನು. ಅಂದಿನಿಂದ ಭಕ್ತರು ರಾಮ ಮತ್ತು ಹನುಮಂತನ ಆಶೀರ್ವಾದ ಪಡೆಯಲು ಹನುಮನನ್ನು ಸಿಂಧೂರದಿಂದ ಪೂಜಿಸಲು ಪ್ರಾರಂಭಿಸಿದರು.